Hi hello friends, welcome back to my channel. ಅಹಮದಾಬಾದಲ್ಲಿ ನಡೆದಂತಹ airindia flightcrash ಬಗ್ಗೆ ಇವತ್ತು ಮಾತಾಡೋಣ. ಇದ್ರ ಜೊತೆಗೆ ದುರಂತದಲ್ಲಿ ಬದುಕುಳಿದು ಬಂದಂತಹ ಅಂತ ಅಂದರೆ ಪವಾಡ ಅನ್ನೋ ರೀತಿ ಬದುಕುಳಿದ ಒಬ್ಬ ವ್ಯಕ್ತಿಯ ಬಗ್ಗೆನೂ ಕೂಡ ನಾವಿವತ್ತು ಮಾತಾಡೋಣ. ಸೊ ಎಲ್ರಿಗೂ ಕೂಡ ತಿಳಿದಿರೋ ಹಾಗೆ ಇವಾಗ ರೋಡಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಆಕ್ಸಿಡೆಂಟ್ಗಳಾಗುತ್ತೆ, ಜೊತೆಗೆ ನಾವು ಜಲಮಾರ್ಗದಲ್ಲಿ ಹೋಗಬೇಕಾದ್ರೂ ಕೂಡ ಕೆಲವೊಂದು ಆಕ್ಸಿಡೆಂಟ್ಗಳಾಗುತ್ತೆ. ಎಲ್ಲರೂ ಮನಸ್ಸಲ್ಲಿ ಇದ್ದಿದ್ದಂಥದ್ದು ಫ್ಲೈಟ್ ಜರ್ನಿ is safe ಅಂತ ಎಲ್ಲರೂ ಕೂಡ ಅಂದ್ಕೊಳ್ತಾ ಇದ್ವಿ. ಸೊ ಇದರ ನಡುವೆ ಇವಾಗ airindia ಫ್ಲೈಟೇನೇ ಕ್ರ್ಯಾಶ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಮೊದಲನೇ ಬಾರಿಗೆ ಲಂಡನ್ಗೆ ಹೋಗಬೇಕು ಅಂತ ಅಂದ್ಕೊಂಡಂತಹ ಪ್ರಯಾಣಿಕರಾಗಿರ್ಬೋದು, ಮಾಜಿ ಸಿ ಎಂ ಆಗಿರ್ಬೋದು, ಜೊತೆಗೆ ಡಾಕ್ಟರ್ ಫ್ಯಾಮಿಲಿ ಕೂಡ ಇನ್ನೂ ಹತ್ತು ಹಲವಾರು ಜನರ ಪ್ರ ಪ್ರಾಣ ಇವತ್ತು ಹೋಗಿದೆ ಅಂತಲೇ ಹೇಳ್ಬೋದು. ಸೊ ನಾವು ಇಲ್ಲಿವರೆಗೂ ಕೂಡ ಸೇಫ್ ಅಂತ ಅಂದ್ಕೊಂಡಿದ್ದಂತಹ ವಿಮಾನದಲ್ಲಿ ಇನ್ನೂರ ಮೂವತ್ತು ಪ್ರಯಾಣಿಕರು ಇಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ರು. ಹನ್ನೆರಡು ಜನ ಸಿಬ್ಬಂದಿ ಕೂಡ ಇದ್ರು, ಜೊತೆಗೆ ಇಬ್ಬರು ಪೈಲಟ್ಗಳನ್ನು ಕೂಡ ಸೇರಿತ್ತು. ಟೋಟಲ್ ಆಗಿ ಬಂದ್ಬಿಟ್ಟು ಇನ್ನೂರ ನಲವತ್ನಾಲ್ಕು ಪ್ರಯಾಣಿಕರು ಇಲ್ಲಿ ಪ್ರಯಾಣವನ್ನ ಮಾಡ್ತಿದ್ರು ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ಅಹಮದಾಬಾದಿಂದ ಲಂಡನ್ ಕಡೆಗೆ ಹೊರಟಂತಹ ಒಂದು ಫ್ಲೈಟ್ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾವುದೇ ರೀತಿ ತಾಂತ್ರಿಕ ದೋಷ ಕೂಡ ಇದರಲ್ಲಿ ಇರಲಿಲ್ಲ. ಇವಾಗ ಯಾವುದೇ ಒಂದು ವೆಹಿಕಲ್ಸ್ಗಳನ್ನು ನಾವು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏನು ಮಾಡ್ತೀವಿ, ಎಲ್ಲಾನು ಕೂಡ ಚೆಕ್ ಮಾಡ್ತೀವಿ. ಸೊ ಅದೇ ರೀತಿ ಈ ಒಂದು ಫ್ಲೈಟನ್ನು ಕೂಡ ಇಂಜಿನಿಯರ್ಸ್ ಏನಿರ್ತಾರೆ, ಸೊ ಎಲ್ಲಾನು ಕೂಡ ಸರಿ ಮಾಡಿದ್ರು, ಸೊ ಎಲ್ಲಾನು ಕೂಡ ಚೆಕ್ ಮಾಡಿದ್ರು, ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಸಡನ್ನಾಗಿ ಮೇಘನಿ ನಗರದಲ್ಲಿ ಈ ಒಂದು ಫ್ಲೈಟ್ ಹೋಗ್ಬಿಟ್ಟು ಏನಾಗಿದೆ, ಕ್ರ್ಯಾಶ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಫ್ಲೈಟ್ನ ಪೈಲಟ್ ಬಂದ್ಬಿಟ್ಟು ಸುಮಿತ್ ಅಂತ. ಸೊ ಅವರು ಆ ಕ್ಷಣದಲ್ಲಿ ಕೂಡ ಅವರೂ ಹೆಲ್ಪ್ಲೆಸ್ ಆದರು ಅಂತಲೇ ಹೇಳ್ಬೋದು. ಸೊ ಇವಾಗ ಏನೇ ಪ್ರಾಬ್ಲಮ್ ಬಂದರೂ ಕೂಡ ಇವಾಗ ಪೈಲಟ್ಗಳು ಏನು ಮಾಡ್ತಾರೆ ಅಂದರೆ ಮೇಡೆ ಅಂತ ಕೂಗ್ತಾರೆ. ಸೊ ಮೇಡೆ ಮೇಡೆ ಅಂತ ಅಂದಾಗ ಎ ಟಿ ಸಿ ಅವರು ಕೂಡ ಯಾವುದೇ ರೀತಿಯಾಗಿ ಹೆಲ್ಪ್ ಕೂಡ ಮಾಡೋದಕ್ಕೆ ಆಗಲಿಲ್ಲ. ಸೊ ಆ ಒಂದು ಕ್ಷಣಕ್ಕೆ ಅವರು ಕೂಡ ಹೆಲ್ಪ್ಲೆಸ್ ಆದರು ಅಂತಲೇ ಹೇಳ್ಬೋದು. ನೆಕ್ಸ್ಟು ಟೇಕ್ ಆಫ್ ಆದಂತಹ ವಿಮಾನ ಕೇವಲ ತರ್ಟಿ ಸೆಕೆಂಡಲ್ಲಿ ಮೇಲಿಂದ ಕಲ್ಲು ಬಿದ್ದ ರೀತಿಯಲ್ಲಿ ಬಿದ್ದು ಏನಾಗುತ್ತೆ, ಸ್ಫೋಟ ಆಗುತ್ತೆ. ಸೊ ಇದು ಸ್ಫೋಟ ಆಗೋದಕ್ಕೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಇಲ್ಲ ಅಂತ ಅಂದಮೇಲೆ ಈ ಒಂದು ಫ್ಲೈಟ್ ಹೇಗೆ ಸ್ಫೋಟ ಆಯಿತು ಅಂತ ಕೆಲವೊಬ್ಬರಲ್ಲಿ ಡೌಟ್ ಬರ್ಬೋದು. ಏನಂತ ಅಂದರೆ ಇವಾಗ ಒಂದು ಕಡೆಯಿಂದ ಒಂದು ಕಡೆ ಪ್ರಯಾಣ ಮಾಡ್ತೀವಿ ಅಂತ ಅಂದಮೇಲೆ ನಮಗೆ ಬೇಕಾಗಿರುವಷ್ಟು ಇಂಧನವನ್ನು ಅದರಲ್ಲಿ ತುಂಬಿಸಿರ್ತೀವಿ. ಸೊ ಹಾಗೇನೆ ಒಂದು ಲಕ್ಷ ಲೀಟರ್ಗಿಂತ ಅಧಿಕ ಇಂಧನ ಕೂಡ ಈ ಒಂದು ಫ್ಲೈಟಲ್ಲಿ ಇತ್ತು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ತಾಪಮಾನ ಕೂಡ ಹೆಚ್ಚು ಇದ್ದಿದ್ರಿಂದ ಏನಾಯಿತು, ಇಂಧನದಿಂದ ತಾಪಮಾನದಿಂದ ಏನಾಯಿತು, ಫ್ಲೈಟ್ ಸ್ಫೋಟ ಆಯಿತು ಅಂತಲೇ ಹೇಳ್ಬೋದು. ಅದು ಎಲ್ಲಿ ಅಂತ ಅಂದರೆ ಬಿ ಜೆ ಹಾಸ್ಟೆಲ್ ಅಂತ ಅಂದರೆ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಒಳಗಡೆ ಹೋಗ್ಬಿಟ್ಟು ಈ ಒಂದು ಫ್ಲೈಟ್ ಸ್ಫೋಟ ಆಯಿತು ಅಂತಲೇ ಹೇಳ್ಬೋದು. ಸೊ ಇದರಿಂದ ಹತ್ತತ್ರ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಜನ ಕೂಡ ಮೆಡಿಕಲ್ ವಿದ್ಯಾರ್ಥಿಗಳು ಏನಿದ್ರು, ಸೊ ಪಕ್ಕದಲ್ಲಿರುವಂತಹ ವೆಹಿಕಲ್ಸ್ಗಳಾಗಿರ್ಬೋದು, ಅಕ್ಕಪಕ್ಕ ಓಡಾಡ್ತಿದ್ದಂತಹ ವ್ಯಕ್ತಿಗಳಾಗಿರ್ಬೋದು, ಸೊ ಎಲ್ಲ ಕಡೆನೂ ಕೂಡ ಏನಾಗಿ ಪ್ರಾಬ್ಲಮ್ ಆಗಿಬಿಟ್ಟು ಆಲ್ಮೋಸ್ಟ್ ಇಪ್ಪತ್ತೈದು ಜನ ಇದಕ್ಕೆ ಸೇರಿ ಅವರೂ ಕೂಡ ಸಾವನ್ನಪ್ಪಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಪವಾಡ ಅನ್ನೋ ರೀತಿ ಇವಾಗ ಉಳಿದು ಬಂದಿರುವಂತಹ ವ್ಯಕ್ತಿ ಬಂದ್ಬಿಟ್ಟು ಒಬ್ಬರು ಅಂತಲೇ ಹೇಳ್ಬೋದು. ಅದು ಕೂಡ ಆಶ್ಚರ್ಯ ಅನ್ನೋ ರೀತಿ. ಸೊ ಇಷ್ಟೊಂದು ಜನ ಸತ್ತಿದ್ದಾರೆ, ಆಲ್ಮೋಸ್ಟ್ ಇನ್ನೂರ ಅರವತ್ತರಿಂದ ಅರವತ್ತೈದು ಜನ ಸತ್ತಿದ್ದಾರೆ. ಸೊ ಅದರಲ್ಲಿ ಉಳಿದಂತಹ ಒಬ್ಬ ವ್ಯಕ್ತಿ ಅಂತ ಅಂದರೆ ರಮೇಶ್ ವಿಶ್ವಾಸ್ ಅಂತ. ಸೊ ಇವರು ನಲವತ್ತು ವರ್ಷ ಇವ್ರಿಗೆ. ಸೊ ಲಂಡನ್ನಲ್ಲಿ ಇವರು ವಾಸ ಇದ್ದಂಥವ್ರು. ಸೊ ಇವಾಗ ಏನಂತ ಅಂದರೆ ಅವರು ಇಂಡಿಯಾದವರೇ, ಬಟ್ ಲಂಡನ್ನಲ್ಲಿ ಅವರು ವಾಸ ಇದ್ದಿದ್ದಂಥದ್ದು. ಇವರ ಜೊತೆಗೆ ಮಾಜಿ ಸಿ ಎಂ ಆಗಿರುವಂತಹ ವಿಜಯ್ ರೂಪಾನಿ, ಇವರು ಗುಜರಾತ್ನ ಮಾಜಿ ಸಿ ಎಂ ಅಂತಲೇ ಹೇಳ್ಬೋದು. ಸೊ ಮಗಳನ್ನ ನೋಡಿಕೊಂಡು ಹೋಗೋದಕ್ಕೆ ಅಂತ ಹೋಗಿದ್ರಂತೆ. ಸೊ ಅವರು ಕೂಡ ಏನಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಟೋಟಲ್ಲು ಇನ್ನೂರ ಅರವತ್ತೈದು ಸಾವು ದಾಖಲಾಗಿದೆ. ಅದರಲ್ಲಿ ಇನ್ನೂರ ನಲವತ್ತೆರಡು ಮಂದಿ ಆಲ್ರೆಡಿ ವಿಮಾನದಲ್ಲಿ ಇದ್ದಂಥವರು, ಜೊತೆಗೆ ಹಾಸ್ಟೆಲಲ್ಲಿ ಇದ್ದವರು, ಜೊತೆಗೆ ಅಕ್ಕಪಕ್ಕ, ಸೊ ಎಲ್ಲರೂ ಕೂಡ ಸೇರಿ ಇವಾಗ ಏನಾಗಿದೆ, ಇನ್ನೂರ ಅರವತ್ತೈದು ಜನ ಸಾವನ್ನಪ್ಪಿದ್ದಾರೆ. ಸೊ ಇವಾಗ ಏನು ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಅಲ್ವಾ, ಸೊ ಅಷ್ಟ ಅದರಲ್ಲೂ ಕೂಡ ಇವಾಗ ಕೆಲವರು ಸಾವನ್ನಪ್ಪಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ ಅಂತಲೇ ಹೇಳ್ಬೋದು. ಸೊ ಇವಾಗ ಏನೇ ಆಗಲಿ ಈ ಒಂದು ದುರಂತ ಆಗಿದ್ದು ಎಲ್ರಿಗೂ ಕೂಡ, ಎಲ್ಲರ ಮನಸ್ಸಿಗೂ ಕೂಡ ತುಂಬಾನೇ ಬೇಸರ ತರುವಂತಹ ಒಂದು ಸಂಗತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಡಾಕ್ಟರ್ ಫ್ಯಾಮಿಲಿ ಕೂಡ ಅದರಲ್ಲಿ ಹ್ಯಾಡ್ ಆಗಿದೆ. ಸೊ ಅವರ ಕಂಪ್ಲೀಟ್ ಮೂರು ಜನ ಮಕ್ಕಳು, ಗಂಡ ಹೆಂಡತಿ ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಹಲವಾರು ಕುಟುಂಬಗಳು ಹಲವಾರು ಕಾರಣಕ್ಕೆ ಬಂದಿದ್ದಂತಹ ಕುಟುಂಬದ ವ್ಯಕ್ತಿಗಳು ಇವತ್ತು ಏನಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಲ್ಲರ ಆತ್ಮಕ್ಕೂ ಕೂಡ ಶಾಂತಿ ಸಿಗ್ಲಿ ಅಂತ ಎಲ್ಲರೂ ಕೂಡ ಬೇಡ್ಕೊಳ್ಳೋಣ. Thank you friends, bye bye.